ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭಾ ಸಿದ್ದು. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೆಣ್ಣೆಂದರೆ ಪ್ರೀತಿ, ಹೆಣ್ಣೆಂದರೆ ಕೀರ್ತಿ, ಹೆಣ್ಣೆಂದರೆ ಸ್ಫೂರ್ತಿ, ಹೆಣ್ಣೆಂದರೆ ಯುಕ್ತಿ, ಹೆಣ್ಣೆಂದರೆ ಶಕ್ತಿ, ಹೆಣ್ಣೆಂದರೆ ಸೌಂದರ್ಯ, ಹೆಣ್ಣೆಂದರೆ ಸಹನೆ, ಹೆಣ್ಣೆಂದರೆ ಕರುಣೆ, ಹೆಣ್ಣೆಂದರೆ ತ್ಯಾಗ, ಹೆಣ್ಣೆಂದರೆ ದೇವತೆ, ಹೆಣ್ಣೆಂದರೆ ಭಾಗ್ಯ, ಹೆಣ್ಣೆಂದರೆ ಭೂಮಿ. ಈ ರೀತಿ ಬೇಕಾದಷ್ಟು ಪದಗಳನ್ನು ಜೋಡಿಸಿ ಕವನ ಮಾಡಿದ್ದೆ ಸ್ನೇಹಿತರೆ. ಮೊದಲೆಲ್ಲ ಫೇಸ್ಬುಕ್ ಶೇರ್ ಚಾಟಲ್ಲಿ ಹಾಕಿದ್ದೆ ಕೂಡ. ಮಹಿಳಾ ಮಣಿಗಳು ಎಲ್ಲ ಕ್ಷೇತ್ರಗಳಲ್ಲಿಯೂ ಗಂಡಿನ ಸರಿಸಮಾನವಾಗಿ ಇರೋದು ಹೆಮ್ಮೆ ಪಡೋ ವಿಚಾರನೇ. ಎಷ್ಟೋ ಸಾಧನೆ ಮಾಡಿದ ಹೆಣ್ಣು ಮಕ್ಕಳಿದ್ದಾರೆ. ಅವರನ್ನು ನೋಡಿದಾಗ ನಮ್ಮ ಮನೆಯ ಮಗಳು ಹಾಗಾಗಬೇಕು ಅಂತ ಆಸೆ ಪಡ್ತೀವಿ. ಇವತ್ತು ಎಷ್ಟೋ ಹೆಣ್ಣು ಮಕ್ಕಳು ಸಂಸಾರನ ನಡೆಸ್ಕೊಂಡು ಹೊರಗಡೆ ಕೆಲಸಕ್ಕೂ ಹೋಗಿ ದುಡ್ಕೊಂಡು ಗಂಡಿನ ಸರಿಸಮಾನವಾಗಿ ಸಂಪಾದನೆ ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತಿದ್ದಾರೆ. ಮಹಿಳೆಯ ಪಾತ್ರ ಎಲ್ಲಿಲ್ಲ? ಅವಳ ಕೊಡುಗೆ, ಅವಳ ಸಾಧನೆ ಎಲ್ಲರೂ ಮೆಚ್ಚುವಂಥದ್ದೇ. ಕಲೆ, ಸಾಹಿತ್ಯ, ಕ್ರೀಡೆ, ರಾಜಕೀಯ, ಮಾಧ್ಯಮ, ಉದ್ಯಮ, ಕೃಷಿ, ಕೈಗಾರಿಕೆ, ಸೇನೆ, ವಿಜ್ಞಾನ, ಬಾಹ್ಯಾಕಾಶ ಎಲ್ಲ ಕ್ಷೇತ್ರದಲ್ಲೂ ಅವಳು ಸರಿಸಮಾನಳೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಗೌರವ ಸಲ್ಲಿಸೋಣ. ಹೆಣ್ಣು ಶಕ್ತಿವಂತಳು ಹೌದು, ಧೈರ್ಯವಂತಳು ಹೌದು. ಆದರೆ ಅವಳನ್ನು ಕುಗ್ಗಿಸುವ ಸಮಾಜ, ನಿಂದಿಸುವ ಸಮಾಜ, ಅವಳ ಸ್ವತಂತ್ರವನ್ನ ಕಸಿಯುವ ಸಮಾಜವನ್ನ ನಾವು ನೋಡ್ತಾ ಇದ್ದೀವಿ. ಹೆಣ್ಣಿನ ಮೇಲಿನ ದೌರ್ಜನ್ಯ, ಹಿಂಸೆ, ಲೈಂಗಿಕ ಕಿರುಕುಳ, ಶೋಷಣೆ, ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಅತ್ಯಾಚಾರ, ಅನಾಚಾರ ಬೇಕಾದಷ್ಟು ವಿಚಾರಗಳನ್ನು ದಿನನಿತ್ಯ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಇದಕ್ಕೆಲ್ಲ ಕೊನೆ ಯಾವಾಗ? ಹೆಣ್ಣಿನ ಜೀವನ ಅವಳ ಇಷ್ಟದಂತೆ ಅಲ್ಲ, ಕಷ್ಟದಿಂದ ನಡೀತಿದೆ. ಅವಳು ತಾಯಿಯಾಗಿ ಅವಳ ಸ್ಥಾನ ದೊಡ್ಡದು, ಅವಳು ಹೆಂಡತಿಯಾಗಿ ಅವಳ ತ್ಯಾಗ ದೊಡ್ಡದು, ಅಕ್ಕ, ತಂಗಿ, ಸ್ನೇಹಿತೆಯಾಗಿ ಅವಳ ಆತ್ಮೀಯತೆ ದೊಡ್ಡದು, ಮಗಳಾಗಿ ನಿಮ್ಮ ಜೀವನದಲ್ಲಿ ಅವಳ ಪಾತ್ರ ತುಂಬ ದೊಡ್ಡದು. ಒಬ್ಬ ಮಹಿಳೆಯಾಗಿ ಈ ಸಮಾಜಕ್ಕೆ, ಈ ನಾಡಿಗೆ, ಈ ದೇಶಕ್ಕೆ, ವಿಶ್ವಕ್ಕೆ ಅವಳ ಕೊಡುಗೆ ಅಪಾರವಾದದ್ದು. ಇವೆಲ್ಲ ಸ್ಥಾನಮಾನ ಅಮೂಲ್ಯ ಅಂತ ನಿಮಗೆ ಅನ್ಸೋದಿಲ್ವಾ? ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ನೀವೆಷ್ಟು ಪ್ರೀತಿಯನ್ನ ಕೊಡ್ತಾ ಇದ್ದೀರಿ, ನೀವೆಷ್ಟು ಗೌರವವನ್ನ ಕೊಡ್ತಾ ಇದ್ದೀರಿ, ನೀವೆಷ್ಟು ಸ್ವತಂತ್ರವನ್ನ ಕೊಡ್ತಾ ಇದ್ದೀರಿ, ನೀವೆಷ್ಟು ಸ್ಥಾನಮಾನವನ್ನ ಕೊಡ್ತಾ ಇದ್ದೀರಿ, ಪ್ರಶ್ನೆ ಮಾಡ್ಕೊಳ್ಳಿ. ಹಾಗೆ ಈ ಸಮಾಜದ ಹೆಣ್ಣು ಮಕ್ಕಳಿಗೆ ನೀವೆಷ್ಟು ಗೌರವವನ್ನ ಕೊಡ್ತಾ ಇದ್ದೀರಿ, ಯಾವ ಸದ್ಭಾವನೆಯಿಂದ ಕಾಣ್ತಾ ಇದ್ದೀರಿ? ಇವತ್ತಿನ ಸಮಾಜದಲ್ಲಿ ಬೇಕಾದಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ ಆಗ್ತಾ ಇದೆ. ಪುಟ್ಟ ಪುಟ್ಟ ಬಾಲಕಿಯರ ಅತ್ಯಾಚಾರ, ಕೊಲೆಗಳಾಗ್ತಾ ಇದೆ. ಪ್ರತಿದಿನ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ. ಇದಾ ನಮ್ಮ ಸಮಾಜ, ಇದಾ ನಮ್ಮ ವ್ಯವಸ್ಥೆ? ಕಾನೂನಿನ ಭಯಾನೂ ಇಲ್ಲ, ಕರ್ಮದ ಭಯಾನೂ ಇಲ್ಲ.
ಕಾನೂನು ಅನ್ನೋದು ಪುಸ್ತಕದ ಬದನೆಕಾಯಿ ಆಗ್ಬಾರ್ದು, ಕಠಿಣ ಕ್ರಮ ಆಗ್ಬೇಕು. ಶಿಕ್ಷೆ ಹೇಗಿರ್ಬೇಕು ಅಂದ್ರೆ ಅಪರಾಧಿ ತಪ್ಪನ್ ಮಾಡೋಕೆ ಹೆದರ್ಬೇಕು, ನೆನೆಸ್ಕೊಂಡ್ರೆ ಭಯ ಪಡ್ಬೇಕು. ಇವತ್ತಿನ ವ್ಯವಸ್ಥೆ ನೋಡಿದ್ರೆ ಗೋವಿಂದ ಹರೆ ಗೋವಿಂದ. ಸ್ನೇಹಿತರೆ, ಇದು ನನ್ನ ಅಭಿಪ್ರಾಯ. ಇದರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಏನನ್ಸುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.